ನಮಸ್ಕಾರ ನಮ್ಮ ಸಿನಿಮಾ ಜನಕ ಇವತ್ತು ರಿಲೀಸ್ ಆಗ್ತಾ ಇದೆ ಸ್ವಪ್ನ ಬಿಟ್ಟು ಇನ್ನು ಆರು ಮುಖ್ಯ ಥಿಯೇಟರಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಕರ್ನಾಟಕ ಮತ್ತು ಮ್ಯಾಕ್ಸಿಮಮ್ ಥಿಯೇಟರ್ ರಿಲೀಸ್ ಆಗಿದೆ ನೀವೆಲ್ಲ ಜನ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸ್ಬೇಕು ನಾವು ಹೊಸರು ಇವಾಗ ಬೆಳೀತಾರಲ್ಲೂ ಇದನ್ನು ಮೊದಲನೇ ಸಿನಿಮಾ ರಿಲೀಸ್ ಆಗ್ತದೆ ನೀವು ಬಂದು ನಮ್ಮನ್ನ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ ಸರ್ ಜನರು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಜನ ಬಂದಿದ್ದಾರೆ ನಂಗೆ ತುಂಬ ಖುಷಿ ಆಗ್ತಿದೆ ಖುಷಿ ಸರ್ ಮೂವಿ ಒಂದು ಜನಕ ಅನ್ನೋ ಟೈಟಲ್ ಅಲ್ಲ ಇದೆ ಏನಂದ್ರೆ ಅಪ್ಪದು ಮತ್ತೆ ಮಗದು ಸ್ಟೋರಿ ಮೇನ್ ಒಂದು ಡ್ರಾಮಾ ಫಿಲಮ್ ಇದು ಒಂದು ಫ್ಯಾಮಿಲಿ ಸ್ಟೋರಿ ಅಪ್ಪ ಆಸೆ ಅಂತ ಮಗ ಕಷ್ಟಪಟ್ಟು ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನ್ಮಾ ಸಾಂಗ್ ಐದು ಸಾಂಗ್ ಇದೆ ಎರಡು ಜೊತೆ ಮತ್ತೆ ಅಪ್ಪದ ಎರಡು ಸಾಂಗ್ ಇದೆ ಮತ್ತೆ ಒಂದು ಇಂಟ್ರೊಡಕ್ಷನ್ ಪಿ ಬಂದಿರೋ ಬಂದಿರತಿರು ಸ್ಟೋರಿ ರಾಗ ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ ಎಲ್ಲ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ ಲೊಕೇಶನ್ ಮ್ಯಾಕ್ಸಿಮಮ್ ಹಂಪಿ ಮತ್ತೆ ಸರೌಂಡಿಂಗ್ ಯಾವ್ದು ಬ್ಯಾಂಗ್ಳೂರಲ್ಲಿ ಲಕ್ಸ್ ಅಂದ್ರೆ ನೈಸ್ ರೋಡ್ ಎಲ್ಲ ಮಾಡಿದ್ದೀವಿ ನಾಯಕಿ ಇಬ್ರು ನಾಯಕಿ ಇರೋದು ಒಬ್ಳು ಮೀರಾ ಅಂದ್ಬಿಟ್ಟು ಇನ್ನೊಬ್ಳು ಸೃಷ್ಟಿ ಅಂತ ಹೆಂಗಂದ್ರೆ ಇಬ್ರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡಕ್ಕೆ ಟ್ರಿಪ್ ನಿರ್ಮಾಪಕರು ನಮ್ಮ ತಾಯಿಯವರು ಏ ಪ್ರೇಮ ಅಂತ ಅಲ್ಲೇ ಇದೆ ಆಡಿಯನ್ಸ್ ಅದೇ ಹೇಳಿದ್ನಲ್ವಾ ನಮ್ಮನ್ನ ನಾವು ಹೊಸಬ್ರು ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಸ್ವಲ್ಪ ಬ್ಯಾಕ್ ಲ್ಯಾಕ್ ಹೊಡಿತಾ ಇದೆ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ ತುಂಬ ಹಾರ್ಟ್ಫುಲ್ಲಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಕ್ಷಾ ಅಂತ ಜನಕ ಸಿನಿಮಾ ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ ಇದರಲ್ಲಿ ನನ್ನ ಕ್ಯಾರೆಕ್ ನನ್ನ ಪಾತ್ರದ ಹೆಸರು ಬಂದು ಮೀರಾ ಅಂತ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು ಹೀರೋಗೆ ತುಂಬ ಸಪೋರ್ಟಿವ್ ಆಗಿರ್ತೀನಿ ಆಮೇಲೆ ನಮ್ಮ ಜನಕ ಸಿನಿಮಾ ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಮತ್ತು ಮೇನ್ ಥಿಯೇಟರ್ಸಲ್ಲಿ ಇವತ್ತಿಂದ ಬಿಡುಗಡೆ ಆಗಿದೆ ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಹೊಸ ಟ್ಯಾಲೆಂಟ್ಸ್ನ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಉಳಿತಾಯಿಲ್ಲ ನೀವೆಲ್ಲ ಬಂದಿಲ್ಲ ಅಂದರೆ ನಾವಿಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದು ಮೇ ಬಿ ವೇಸ್ಟ್ ಆಗುತ್ತೆ ಸೊ ನಿಮ್ಮೆಲ್ಲ ಸಪೋರ್ಟ್ ನಮಗೆ ಬೇಕು ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವ್ರಿಗೆ ಥ್ಯಾಂಕ್ ಯು ಹೇಳ್ತೀನಿ ಪ್ಲೀಸ್ ಎಲ್ಲರೂ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಇದರಲ್ಲಿ ನನ್ನ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ನನಗೆ ಸ್ಟೋರಿ ಇಷ್ಟ ಆಯಿತು ಮತ್ತು ಒಳ್ಳೆಯ ಟೀಮು ಮ್ಯಾಮ್ ತುಂಬ ಸಪೋರ್ಟಿವ್ ಆಗಿದ್ರು ನಮ್ಮ ಪ್ರೊಡ್ಯೂಸರು ಮತ್ತು ತುಂಬ ಚೆನ್ನಾಗಿ ಸಿನಿಮಾ ಮೂವಿ ಬಂದಿದೆ ಅದೇ ರೀಸನ್ ಚಾಲೆಂಜಿಂಗ್ ಯಾ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ನಮಸ್ಕಾರ ನನ್ನ ಹೆಸರು ಪ್ರೇಮ ನಾನೇ ಈ ಫಿಲಮ್ಗೆ ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು ನಮ್ಮ ಮಗನೇ ಹೀರೋ ನಮ್ಮ ದೊಡ್ಡ ಮಗ ಎಲ್ಲ ಸೇರಿ ನಮ್ಮ ಪೂರ್ತಿ ಮಾಡಿದ್ದೀವಿ ತುಂಬ ಕಷ್ಟ ಬಿದ್ದಿದ್ದೀನಿ ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಿ ಅಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿಂದ್ಬಿಟ್ಟಿದ್ದಾರೆ ಆದ್ರೂ ನಾವೆಲ್ಲ ಮಕ್ಕಳು ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದು ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ ತುಂಬ ಕಷ್ಟ ಬಿದ್ದಿದ್ದೀನಿ ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾ ಇದ್ದೀನಿ ನಂಗೆ ಚಿಕ್ಕ ವಯಸ್ಸಿನ ತುಂಬ ಆಸೆ ನನ್ನ ತಮ್ಮನ ಮಾಡಬೇಕು ಅಂತ ಇದ್ದೆ ಆಗಲಿಲ್ಲ ಮತ್ತು ನಮ್ಮ ದೊಡ್ಡವನ್ನ ಮಾಡಬೇಕು ಅಂದ್ಕೊಂಡೆ ಅವ್ನು ಓದೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟ ಸರಿ ಚಿಕ್ಕವನು ಮಾಡಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂ ನಾನು ಬಲವಂತವಾಗಿ ಮಾಡಿಸಿದ್ದೀನಿ ಕಷ್ಟಪಟ್ಟು ಮಾಡಿದ್ದೀವಿ ತುಂಬ ಹುಚ್ಚು ಚಿಕ್ಕ ವಯಸ್ಸಿಂದ ತುಂಬ ಅಂದರೆ ತುಂಬ ಹೇಳ್ಕೊಳೋಕ್ಕಾಗಲ್ಲ ಎಷ್ಟೋ ನಮ್ಮ ನಮ್ಮಮ್ಮ ಹತ್ರ ಒದೇ ತಿಂದಿದ್ದೀನಿ ಫಿಲಮ್ಗೆ ಕದ್ದು ಕದ್ದು ಹೋಗ್ಬಿಡೋದು ನೋಡ್ಕೊಂಡು ಬರೋದು ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗಲೂ ಸರಿ ಹೋಗಿ ಅಲ್ಲೂ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಹುಡುಗ ಚಿಕ್ಕ ಹುಡುಗಿ ನಾನು ಒದೇ ತಿಂದಿದ್ದೀನಿ ಮತ್ತು ವಿಷ್ಣುವರ್ಧವನವ್ರ ಶೂಟಿಂಗಿಗೆ ಹೋಗಿದ್ದೀನಿ ಅವಾಗಿಂದ ಆಸೆ ಅದನ್ನು ಫಿಲಮ್ ತುಂಬ ಆಸೆ ಹೆಂಗೋ ನನ್ನ ಆಸೆ ನೆರವೇರಿದೆ ನೀವೆಲ್ಲ ಉಳಿಸಿ ಬೆಳೆಸಿ ಇದೊಂದು ದಯವಿಟ್ಟು ಕೋರಿಕೆ ಮಾಡಿ ಕೇಳ್ಕೊಂಡು ಮತ್ತೆ ಅವತ್ತು ನಾವು ಟೀಮ್ ಸೇರಿಗೆ ಡೈರೆಕ್ಷನ್ ಮಾಡಿ ಅದನ್ನು ಇಂಪ್ರೂವೈಸ್ ಮಾಡಿ ಓಕೆ ತ್ಯಾಂಕ್ ಯು